ಯಾರಿದ್ದೀರಿಪ್ಪ ಮನೇಲಿ? ಯಾರಿದ್ದೀರಿ? ಯಾರಿದ್ದೀರಿಪ್ಪ ಮನೇಲಿ? ಯಾರಿದ್ದೀರಿ?
ಯಾಕ್ರಿ, ಯಾರು ಬೇಕಾಗಿತ್ತು?
ಶಿವಪ್ಪನ ಮಗ ಕುಬೇರಪ್ಪ ಬೇಕಾಗಿತ್ತು.
ಅವ್ರ ಬಳಿ ಏನ್ ಕೆಲಸ? ಒಳಗಡೆ ಬನ್ನಿ.
ಆಹಾ, ಮಾಯ ಸವಿತಾಬಾಯಿ ಅವರ, ನಿಮ್ಮ ಜೊತೆ ಮಾತಾಡೋದಕ್ಕೆ ನಾವು ಒಳಗೆ ಬರ್ಬೇಕಾ?
ಲೇ ಗೋವಿಂದ, ನಿನ್ನ ಜೊತೆ ಮಾತನಾಡುತ್ತಿದ್ದರು ಯಾರವರು?
ಸವಿತಾಬಾಯಿ ಅವ್ರಿ, ಸವಿತಾಬಾಯಿ ಅವರ.
ಯಾಕೆ ಆ ಕುಬೇರನಿಲ್ಲವೇ?
ಇದಾನ ಬನ್ನಿ ಸಾವುಕಾರೆ, ಕುಳಿತುಕೊಳ್ಳಿ. ಓ ಪ್ರಕಾಶಪ್ಪನವರು, ತಾವು ಈ ಬಡವನ ಮನೆಗೆ ಬಂದದ್ದು ಸೂರ್ಯ ಉದಯಿಸಿ ಇಡೀ ವಿಶ್ವಕ್ಕೆ ಬೆಳಕು ಚೆಲ್ಲಿದಂತಾಯಿತು. ತಮ್ಮ ಸ್ವಾಗತಕ್ಕೆ ಈ ಬಡವನ ಮನ ಅರ್ಪಿತ.
ಶಿವಪ್ಪ, ನಿನ್ನ ವೇದ ಅಂತ ಕೇಳಲಿಕ್ಕೆ ಬಂದಿಲ್ಲ ನಾನು, ನಿನ್ನ ಮಗನ ಜೊತೆ ಮಾತನಾಡಲಿಕ್ಕೆ ಬಂದಿದ್ದೇನೆ.
ಓ, ಹಿಂದೊಮ್ಮೆ ನನ್ನ ಮಗ ಕುಬೇರ ಹೇಳಿದ ಶ್ರೀಮಂತರ ಮನೆಗೆ ಬರ್ತಾರೆ ಎಂದು. ಬಹುಶಃ ಇವರೇ ಇರ್ಬೋದು. ಕುಬೇರ, ಕುಬೇರ, ಬೇಗ ಬಾರಪ್ಪ, ಶ್ರೀಮಂತ್ ಪ್ರಕಾಶಪ್ಪನವರು ನಿನ್ನ ಕಡೆಗೆ ಬಂದಿದ್ದಾರೆ.
ನಮಸ್ಕಾರ ಪ್ರಕಾಶಪ್ಪನವರೇ, ಬಂದು ಹಾಗೆ ನಿಂತು ಬಿಟ್ಟಿರಲ್ಲ, ಬನ್ನಿ ಕುಳಿತುಕೊಳ್ಳಿ.
ಕುಳಿತು ನಿನ್ನ ಜೊತೆ ನೆಂಟಸ್ತಿಗೆ ಬೆಳೆಸಲಿಕ್ಕೆ ಬಂದಿಲ್ಲ ಕುಬೇರ. ನಿನ್ನನ್ನು ಕೆಲಸದಿಂದ ತೆಗೆದ ಸುದ್ದಿ ನಿನಗೆ ತಿಳಿಸಿ ನಿನ್ನಿಂದ ಬರ್ತಕ್ಕ ಬಡ್ಡಿ ಸಾಲ ಸಮೇತ ನಿಂತ ಕ್ಷಣದಲ್ಲೇ ವಸೂಲಿ ಮಾಡಲು ಬಂದಿದ್ದೇನೆ.
ಇದೇನು ಪ್ರಕಾಶ್, ನೀನಾಡಿದ ಮಾತು ನನಗಾಗಿಯೇ?
ಅಲ್ಲೋ ತಮ್ಮ, ನಿನಗೆ ಹೇಳ್ದ ನಿಮ್ಮ ಅಪ್ಪಾಗ ಹೇಳ್ತಾರಂತ ಹೇಳಿದೆ. ಏನ್ ನಿಮ್ಮ ಅಪ್ಪಾಗ?
ಇದೇನು ಶ್ರೀಮಂತ್ರೆ, ನನ್ನ ಮಗನನ್ನ ಕೆಲಸ ಕೆಲಸದಿಂದ ತೆಗೆದು ಹಾಕ್ಲಿಕ್ಕೆ ಅವನೇನು ಅಂತ ತಪ್ಪು ಮಾಡಿದ್ದಾನೆ?
ಅವನನ್ನು ತನ್ನ ಮಗನೆಂದು ಯಾರು ನಂಬಿದ್ದರು ಅವರ ಮುಖಕ್ಕೆ ಮಂಗಳಾರತಿ ಮಾಡಿ ಬಂದಿದ್ದಾನೆ.
ಇದೇನೋ ಕುಬೇರ, ಶ್ರೀಮಂತರು ಹೇಳುವ ಮಾತು, ಅವರ ನುಡಿತಿದ್ರೆ ನುಡಿಯನ್ನು ಕೇಳಿದ್ರೆ ನನ್ನ ದುಡಿಯುವ ಹೃದಯನ ನಿಂತಂತ ಆಗ್ತಿದೆ ಕಣೋ. ಅಂತದೇನು ಮಾಡಿ ಬಂದಿದ್ಯೋ ಮುಟ್ಟಾಳ.
ಪಾ, ಅನ್ನ ಹಾಕಿ ತುತ್ತು ಮಾಡಿ ಉಣಿಸುತ್ತಿರುವ ದನಿಗೆ ಎಂದಿಗೂ ಎಂದೆಂದಿಗೂ ಮೋಸ ಮಾಡುವನಲ್ಲಪ್ಪ ಈ ನಿನ್ನ ಮಗ. ಸತ್ಯವಾಗಿ ನಿನ್ನ ಮೇಲೆ ಅನೇಟ್ ಹೇಳ್ತಾ ಇದ್ದೀನಿ, ನಾನೆಂದಿಗೂ ಇವರಿಗೆ ದ್ರೋಹವೆಸಗಿಲ್ಲ.
ಬಣ್ಣ ಹಚ್ಚಿ ಮಾತನಾಡದರು ನಿನ್ನ ಕುರಿತಕ್ಕೆ ಹೇ ಮಾಡಬಾರ ಹೇ ಕಾರ್ಯವನ್ನು ಮಾಡಿ ಹೆತ್ತ ತಂದೆಯ ಮೇಲೆ ಆಣೆ ಮಾಡಿ ಹೇಳ್ತೀಯಾ ಮೂರ್ಖ.
ಬಾಯಿ ಮುಚ್ಚು,
ಕಾರ್ಮಿಕರ ಸಂಬಳವನ್ನು ಎತ್ತಿ ಹಾಕಿ ನಿನ್ನ ಬೊಕ್ಕಸಕೊಂಡು ತುಂಬಿಕೊಂಡವನು ನೀನೇ ಅಲ್ಲವೇ?
ಬಾಯಿ ಮುಚ್ಚು ಪಶುವೇ, ಕತ್ತೆಗೆ ಏಕೆ ಬೇಕು ಕಾರ್ಬಾರ ಎಂಬಂತೆ ನಿನಗೆ ಈ ವಿಷಯದಲ್ಲಿ ಮಾತಾಡ್ಲಿಕ್ಕೆ ಅಧಿಕಾರವಿಲ್ಲ, ಸುಮ್ಮನೆ ನಿಂತ್ಕೋ.
ಅವನೇ ನನ್ನ ಫ್ಯಾಕ್ಟರಿಯ ಒಡೆಯ, ಅದರ ಎಲ್ಲ ಯಾವರ ಹಕ್ಕು ಆ ನಾಗೇಂದ್ರಿಗೆ ಸೇರಿದೆ.
ಈಗಲಾದರೂ ತಿಳಿಯುತ್ತೆ ನಾವ್ ಯಾರೆಂದು.
ಲೇ, ಒಬ್ಬರ ಯಂತ್ರದಾಸಗೆ ಬಿದ್ದುಕೊಂಡು ಕಪಟವಾಗಿ ಬಡವರ ಸಂಸಾರವನ್ನೇ ಕತ್ತರಿಸಲು ಬಂದಿರುವ ನಾಯಿ ನೀನು ಮಾಡಿದ ಹೇಯ ಕಾರ್ಯ ನನ್ನ ಮೇಲೆ ಹಾಕಿ ನನ್ನ ಹೆಸರು ಕಳಂಕ ತರ್ತೀಯ ಬದ್ಮಾಸ್.
ಲೇ ಮಾ ಬದ್ಮಾಶ್ ನನ್ನ ಮಗನೇ, ನನ್ನ ಹಣ ಎತ್ತಿ ಹಾಕದಲ್ಲದೆ ನನ್ನ ಮುಂದೆ ನನ್ನ ಮಾವನಿಗೆ ಸಿಕ್ಕ ಸಿಕ್ಕಂತೆ ಮಾತನಾಡ್ತೀಯಾ? ನಿನ್ನನ್ನು ಹಾಗೆಯೇ ಬಿಡುವುದಿಲ್ಲ.
ಇದೇನೋ ಕುಬೇರ, ಶ್ರೀಮಂತರ ಹೇಳುವ ಮಾತು ನಿಜವೇನಪ್ಪ?
ಅಪ್ಪ, ಯಾವುದು ಸತ್ಯ ಯಾವುದು ಅಸತ್ಯವೆಂದು ನುಡಿಯಲಿ. ನನ್ನನ್ನು ಹೆತ್ತು ಇಪ್ಪತ್ತೈದು ವರ್ಷಗಳ ಕಾಲ ಜೋಪಾನ ಮಾಡಿದ ನಿನಗೆ ಗೊತ್ತಿಲ್ಲವೇನಪ್ಪ ನನ್ನ ವಿಷಯ?
ನನಗೆ ನಂಬಿಕೆ ಇದೆಯಪ್ಪ, ಸಂಪೂರ್ಣ ನಂಬಿಕೆ ಇದೆ. ಶ್ರೀಮಂತರೇ, ನಿಮಗೆ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ, ನನ್ನ ಮಗ ಮಾಡಿದ್ದು ತಪ್ಪಾಯಿತೆಂದು. ಆದ್ರೆ ಆದ್ರೆ ಈ ಬಡವನ ಹೊಟ್ಟೆಗೆ ಬರೀ ಎಳಿಬೇಡಿ ಸೌಕರ್ಯ, ಬರೀ ಎಳಿಬೇಡಿ. ನನಗೆ ಸ್ವಲ್ಪ ಕಾಲಾವಕಾಶ ಕೊಡ್ರಿ, ನನ್ನ ಮಗನನ್ನು ಕ್ಷಮಿಸಿ ಬಿಡ್ರಿ.
ಅಪ್ಪ, ಇದನ್ನೇನ್ ಮಾಡ್ತಾ ಇದ್ದೀಯ ನೀನು? ಕಟುಕರ ಕೈಯಲ್ಲಿ ಸಿಕ್ಕ ಕೊರಿಯ ಕಣ್ಣೀರು ಸುರಿಸಿ ಜೀವದಾನ ಬೇಡ್ತಾರೆ. ಬಿಡುವನೇನಪ್ಪ ಕಟುಕ? ಬೇಡಪ್ಪ, ನಾವು ಬದುಕಿದರೆ ಹುಲಿ ಸಿಂಹಗಳಂತೆಯೇ ಬದುಕೋಣ, ಕುರಿ ಕೋಳಿಗಳಂತಲ್ಲ. ಯಾಕಂದ್ರೆ ಬಲಿ ಕೊಡುವುದು ಕುರಿ ಕೋಳಿಗಳನ್ನೇ ಹೊರತು ಹುಲಿ ಸಿಂಹಗಳನ್ನಲ್ಲ. ಅಪ್ಪ, ನೀರು ಬೆಂಕಿಯಿಂದಲೇ ಬಿಸಿಯಾಗುತ್ತದೆ ನಿಜ, ಆದರೆ ಅದು ಬೆಂಕಿಯನ್ನು ಆರಿಸುವ ಗುಣವನ್ನು ಬಿಟ್ಟು ಕೊಡುವುದಿಲ್ಲ. ಅಂದ ಹಾಗೆ ನಾವು ಎಂಥವರ ಜೊತೆಗಿದ್ದರೂ ಕೂಡ ನಮ್ಮ ಸ್ಥಾನವನ್ನು ನಾವು ಬಿಟ್ಟು ಕೊಡಬಾರ್ದು. ಅಂದ ಹಾಗೆ ನೀನು ಎಂಥವರಲ್ಲಿ ಕ್ಷಮೆ ಕೇಳ್ತಾ ಇದೆಯಲ್ಲ, ಬಿಡು ನಿನ್ನ ಹಠ.
ಬಾಯಿ ಮುಚ್ಚೋ ಬೆಪ್ಪ, ಸಿಟ್ಟಿನ ಆವೇಶನಲ್ಲಿ ಸಿಕ್ಕಂತೆ ಮಾತನಾಡಿ ಈ ವಯಸ್ಸಾದ ನಿನ್ನ ತಂದೆಯನ್ನು ಯಾಕೆ ಕೊರಗೆ ಸಣ್ಣಾಗಿ ಮಾಡುತ್ತಿರುವೆಯೋ? ಶ್ರೀಮಂತ್ರಿ, ನಿಮಗೆ ಕರೆ ಮುಗಿದು ಶಿರವಾಗಿ ಬೇಡಿಕೊಳ್ಳುತ್ತೇನೆ, ನನ್ನ ಮಗ ಮಾಡಿದ ತಪ್ಪಾಯ್ತೆಂದು. ಆದರೆ ಸ್ವಲ್ಪ ಕಾಲಾವಕಾಶ ಕೊಡ್ರಿ, ನಿಮ್ಮ ಹಣವನ್ನು ನಾನು ಮುಟ್ಟಿಸುತ್ತೇನೆ ಸಾವುಕಾರ್ರೆ.
ಆಯ್ತು ಶಿವಪ್ಪ, ಆಯ್ತು. ಕುಬೇರ ಮಾಡಿದ್ದು ಬೇರೆ ಅಲ್ಲ, ನಾನು ಮಾಡಿದ್ದು ಬೇರೆ ಅಲ್ಲ. ಇದೊಂದು ಸಲ ಆ ಕೆಲಸ ಹೋಗಲಿ. ನಮ್ಮ ತಂದೆಯವರಿಗೆ ಏನಾದರೂ ಹೇಳಿ ನಾಳೆ ಆ ವಿಷಯವನ್ನು ಮುಗಿಸುತ್ತೇನೆ.
ಆಯಿತು ಶ್ರೀಮಂತ್ರಿ, ನನ್ನ ಹಸಿದು ಒಡಲು ತುಂಬಿದಂತಾಯಿತು. ಈ ಬಡವನ ಬಾಳಿಗೆ ಪ್ರಕಾಶ ನೀಡಿದ ಪ್ರಕಾಶ ನೀನು.
ನಿನಗಷ್ಟೇ ಏಕೆ, ಇಡೀ ವಿಶ್ವಕ್ಕೇನೆ ಪ್ರಕಾಶ ಚೆಲ್ಲುತ್ತಾನೆ ಆ ಸೂರ್ಯ. ಅದಕ್ಕಾಗಿ ಅದಕ್ಕೆ ಗ್ರಹಣ ಎಂಬುದೊಂದು ಇದೆಯಲ್ಲ.
ಇದೇನು ನೀವು ಆಡಿದ ಮಾತು ನನಗೆ ಒಂದು ಅರ್ಥವಾಗಲಿಲ್ಲ.
ಅರ್ಥವಾಗಲೆಂದೇ ಪದೇ ಪದೇ ಹೇಳುತ್ತಿರುವೆ, ನಾನು ಕೊಟ್ಟ ಸಾಲ ತೀರಿಸೆಂದು.
ಪ್ರಕಾಶ, ನನ್ನ ಮಗನಿಗೆ ಬರತಕ್ಕ ಸಂಬಳದಲ್ಲಿ ಎಲ್ಲವನ್ನು ತೀರಿಸಿ ಇನ್ನೊಂದು ಸ್ವಲ್ಪ ಉಳಿದಿರಬೇಕು ಅಷ್ಟೇ ತಾನೇ?
ಸ್ವಲ್ಪ ಅಂದ್ರೆ ಏಟು ತಮ್ಮ, ನೌಟಕ್ಕೋ ಏನು ಹಚ್ಚೇರು ಅಲ್ಲ, ಸಾಲದ ಬಡ್ಡಿ ಲೆಕ್ಕ ಬರ್ದಿಡ ಸ್ವಚ್ಛಂಗ ನಾ ನನ್ನ ಕಣ್ಣು ತಪ್ಪಿಸಿ ಲೆಕ್ಕ ತೀರ್ಸೇನೆ ನಿನ್ನ ಮಗ.
ಸ್ವಚ್ಛತೆ ಅಚ್ಚಗನ್ನಡದಲ್ಲಿ ಬಿಚ್ಚಿ ಊದಿರಿ, ಸರಿಯಾಗಿ ಅರ್ಥ ಮಾಡಿಕೊಳ್ಳಲಿ ತಂದೆ ಮಕ್ಕಳು.
ನೋಡು ಶಿವಣ್ಣ, ನೀವು ಸಾಲ ಒಯ್ದದ್ದು ನಲ್ವತ್ತು ಸಾವಿರ, ಅದಕ್ಕೆ ಅದ್ರದ್ದು ಬಡ್ಡಿ ಆಗೈತೆ ಐವತ್ತು ಸಾವಿರ, ಒಟ್ಟಿಗೆ ತೊಂಬತ್ತು ಸಾವಿರ ರೂಪಾಯಿ ಆಗೈತೆ ನೋಡಪ್ಪ, ತೊಂಬತ್ತು ಸಾವಿರ ರೂಪಾಯಿ.
ಇದೇನು ಶ್ರೀಮಂತರೇ, ನಿಮ್ಮ ಬಡ್ಡಿಯ ಸಾಲದ ಅವರ? ನಾನು ಓದುದು ಕೇವಲ ನಲವತ್ತು ಸಾವಿರ. ಆ ನಲವತ್ತು ಸಾವಿರಕ್ಕೆ ಅದು ಹೇಗೆ ತೊಂಬತ್ತು ಸಾವಿರ ಆಗುತ್ತದೆ ಶ್ರೀಮಂತರೇ?
ಅದೇಗಾಯ್ತನ್ನು ಕೇಳಿದರೆ ನಾನು ನಿಮಗೇನು ಉತ್ತರ ಕೊಡಬೇಕು? ಅದು ಎಷ್ಟು ಆಗಿದೆ ಅಂತ ಸುಮ್ಮನೆ ತೀರಿಸಿದ್ರಾಯ್ತು. ಇಲ್ಲದಿದ್ದರೆ ಈ ಸಲ ತಂದೆ ಮಕ್ಕಳ ಪರಿಣಾಮ ನೆಟ್ಟಗಿರುವುದಿಲ್ಲ.
ಪ್ರಕಾಶ್, ಈ ಹಂದಿಗೆ ಹೇಸಿಯಾಗಿ ನಿಂತು ತನ್ನ ಕೆಲಸ ಮಾಡಂತ ಹೇಳು. ಅದನ್ನು ಬಿಟ್ಟು ಉಂಡು ತಾಟ ಬಾಯಿ ಇಟ್ಟು ಹೊಲಸು ಮಾಡಕ್ ಬಂದ್ರ ಬಾಯಿ ಮೇಲೆ ಬಡ್ಸ್ಕೊಂಡಿತ್ತು. ಎಚ್ಚರ.
ನೀವೊಂದು ಸುಮ್ ನೀವೊಂದಿಟ್ಟು ಸುಮ್ಮಿರೋ ನಾಗಪ್ಪ, ಎಲ್ಲಿ ಕಿಂಡಿ ಇರ್ತೈತಿ ಅಲ್ಲಿ ಸೊಂಡಿ ಇಟ್ಟೇನಂತ ಬರ್ತೀರಲ್ಲಪ್ಪ. ಅಲ್ಪ ಶಿವಣ್ಣ, ನಮ್ಗೆ ಒಳ್ಳೆ ತಿಳಿಸಿ ಹೇಳಕ್ಕೆ, ಒಳ್ಳೆ ಮಳೆ ಒಳ್ಳೆ ಒಳ್ಳೆ ತಿಳಿಸಿ ಹೇಳಕ್ಕೆ ಬರೋದಿಲ್ಲ. ಪಟ ಪಟ ನಾಲ್ಕು ಮಾತಿನಾಗ ವ್ಯವಹಾರ ಹೇಳಿ ಬಿಡ್ ತಿಳಿಸಿ ಬಿಡಪ್ಪ.
ಪ್ರಕಾಶಪ್ಪನವರೇ, ನಿಮಗೆ ಕರಮಗಿದು ಶಿರವಾಗಿ ಬೇಡಿಕೊಳ್ಳುತ್ತೇನೆ. ನೀವು ನೀವು ಸತ್ಯ, ಧರ್ಮ, ನ್ಯಾಯ, ನೀತಿ ಎಲ್ಲವನ್ನೂ ನೀನು ಬಲ್ಲವನು. ಸತ್ಯದ ಪದ ಹೇಳಪ್ಪ ನನ್ನ ಮಗ ಸಾಲ ತೀರಿಸಿದ ಬಗ್ಗೆ.
ಮತ್ತ ಮತ್ತೆ ತಿರ್ಗಾ ಮುರ್ಗಾ ಅದನ್ನ ಹೇಳ್ತಾನಲ್ರಿ. ನಿಮ್ಮ ಸಾವುಕಾರ ಸುಳ್ಳು ಮಾತಾಡಿದ್ರ ನಾ ಎಂದರ ಸುಳ್ಳು ಮಾತಾಡ್ತೀನೇನ್ರಿ? ನಿಮ್ಮ ಮಗ ಸಾಲ ತೀರ್ಸಿದ್ರೆ ನಾವ್ಯಾಕೆ ಅಲ್ಲಿಂದ ಇಲ್ಲಿಗೆ ಬರ್ತಿದ್ದೆವು, ನಾವ್ಯಾಕೆ ಇಲ್ಲಿಗೆ ಬರ್ತಿದ್ವು?
ಗೋವಿಂದ, ನಿಮ್ಮಂತ ಭಂಡಕ ಮಾಸ್ತರ್ ಇಂಥವರ ಕಲಿ ಕೆಲಸ ಮಾಡುತ್ತಿದ್ದುದರಿಂದಲೇ ಇಂದು ನಮ್ಮ ದೇಶ ಬಡತನದ ದೇಶವಾಗ್ತಾ ಇದೆ. ತಂದೆಯ ಮಾತಿಗೆ ಬೆಲೆ ಕೊಡದೆ ಅನ್ಯಾಯವಾಗಿ ಬಡವರ ರಕ್ತವನ್ನು ಘಟಘಟನೆ ಕುಡಿದು ಮಹೋಡಿ ಮೇಲೆ ಮಹೋಡಿ ಕಟ್ಟಿಸಿ ಕಾರಿನಲ್ಲಿ ಮೆರೆಯುತ್ತಿದ್ದಾನಲ್ಲ ಈ ನಿನ್ನ ಸಾಹುಕಾರ.
ಲೇ ಕುಬೇರ, ನನ್ನ ಶ್ರೀಮಂತಿಕೆ ಬಗ್ಗೆ ಏನಿಕೆ ಮಾಡಲಿಕ್ಕೆ ನೀ ಯಾನು ಗಿಡದ ತಪ್ಪಲು? ಲೇ ಬಡವ
ಪ್ರಕಾಶ್, ಬಡವ ಎಂದು ಮರಳಿ ಕೂಗಿದರೆ ಮೆಟ್ಟಿ ಸೀಳಬೇಕಾದಿತ್ತು ನಿನ್ನ ಕೆಟ್ಟ ಶರೀರವನ್ನು.
ಲೇ, ತುತ್ತು ಅನ್ನಕ್ಕೆ ಗತಿ ಇಲ್ಲದೆ ತಿರುಕ ನನ್ನ ಮನೆ ಅಂಜಲ ಎಂಜಲ ತಿಂದು ನನಗೆ ಮಾತಿಗೆ ಬಂದಂತೆ ಮಾತನಾಡ್ತೀಯ ನೀಚ. ಈಗ ಒಳ್ಳೆಯ ಮಾತಿನಿಂದ ನನ್ನ ಸಾಲವನ್ನು ತೀರಿಸಿಯೋ, ಇಲ್ಲದಿದ್ದರೆ ತಂದೆ ಮಕ್ಕಳನ್ನು ಕಟ್ಟಿಸಿ ನನ್ನ ಹಣವನ್ನು ವಸೂಲಿ ಮಾಡಬೇಕಾಗುತ್ತದೆ. ನೀನು ಎಚ್ಚರ.
ಏ ಪುಣ್ಯವಂತ ನಾರಾಯಣ ಸಾಹುಕಾರ ಹೊಟ್ಟೆಯಲ್ಲಿ ಹುಟ್ಟಿ ಬಂದಿರುವ ಕೋಣವೇ, ನೀ ಕೊಟ್ಟ ಸಾಲವನ್ನು ಎಂದೋ ತೀರಿಸಿದ್ದೇನೆ. ಅದನ್ನು ನಿನ್ನ ಬಳಿ ವಿಚಾರಿಸಿದೆ. ನಾನೇ ಸಾಹುಕಾರ ಎಂಬ ಸೊಕ್ಕಿನಿಂದ ಕಿಕ್ಕಿರಿದು ನನ್ನನ್ನು ಮುಟ್ಟಲು ಬಂದರೆ ನಿನ್ನ ಘಟ ಇಲ್ಲಿಯೇ ಬಿದ್ದು ಹೋಗುವುದು. ನೀನು ಎಚ್ಚರ.
ಎಚ್ಚರ.
ಕುಬೇರ, ಘಟ ಬಿದ್ದು ಹೋದರೂ ಹಠ ಸಾಧಿಸಿ ಸಾಹಿತ್ಯ ಎಂಬುದನ್ನು ಮಾತ್ರ ಮರಿಬೇಡ. ಶಿವಪ್ಪ, ವೇಳೆ ಗೆಳೆದಂತೆ ನಿನ್ನ ಮಗನ ಸೊಕ್ಕು ನೆತ್ತಿಗೇರಿ ಪಿತ್ತವಾದಂತೆ ಕಾಣುತ್ತಿದೆ. ಒಳ್ಳೆಯ ಮಾತಿನಿಂದ ನನ್ನ ಸಾಲವನ್ನು ಕುಡಿಯೋ ಅಥವಾ ಮಲ್ಲಿಗೆ ಹೂವಿನಂತಿರುವ ಪರಿಮಳ ಚೆಲ್ಲುತ್ತಿರುವ ನಿನ್ನ ಮಗಳನ್ನು ಕೈ ಹಿಡಿದು ಬೆಳಗಾವಿ ಯಶವಂತ ಲಾಜ್ಗೆ ಒಯ್ದು ನನ್ನ ಹಣ ಮುಟ್ಟಿಸಿಕೊಳ್ಳಬೇಕಾಗುತ್ತದೆ. ನೀನು ಎಚ್ಚರ.
ರಕ್ತ ಕುಡಿದು ಬಿಟ್ಟೇನು ಮಗನ? ಅನ್ನ ಹಾಕಿದ ಬಡಿ ಅನ್ನ ಮಗ ಅಂತ ಮರ್ಯಾದೆ ಕೊಟ್ಟು ಮಾತಾಡಕತ್ರು. ನನ್ನ ತಂಗಿ ಹೆಸರು ಎತ್ತಿದ್ಯಾ ಮಗನ? ನಿನ್ನನ್ನು ಈಗ ಜೀವದಿಂದ ಉಳಿಸಲಾರೆ. ಲೇನಾಗ ಹಂಗ್ಯಾಕ ಕಣ್ಣು ಬಾಯ್ಬಿಟ್ಟು ನೋಡಕತ್ತಿದ್ದಿ ಮಗನ? ಬಾರೋ ಬಾ, ನಿಮ್ಮಪ್ಪನ ರಕ್ತ ಹುಟ್ಟಿದ ಗಂಡು ಸಹ ನೀನಾಗಿದ್ರ ಬಂದು ಬಿಡಿಸ್ಕೋ ನಿನ್ನಳಿಯ ನನ್ನು.
ಏ ಏನದು ಗಲಾಟೆ? ಬಿಟ್ಟು ಬಿಡೋರು ಕುತ್ತಿಗೆನು. ಏನದು ಗಲಾಟೆ?
ಏನದು ಗಲಾಟೆ? ಬಿಟ್ಟು ಬಿಡೋನು ಕುತ್ತಿಗೇನು?
ಬನ್ನಿ ಸಾಹೇಬ್ರೆ, ಸಮಯಕ್ಕೆ ಸರಿಯಾಗಿ ಬಂದ್ರಿ. ಇರದಿದ್ದರೆ ನಮ್ಮೆಲ್ಲರ ಪ್ರಾಣ ಆಕಾಶಕ್ಕೆ ಹಾರುತ್ತಿತ್ತು.
ಯಾವ ಕಾರಣಕ್ಕಾಗಿ?
ನಾನು ಇವನು ಕುಡಿಯ ನಮ್ಮ ಪ್ರಕಾಶಪ್ಪನ ಫ್ಯಾಕ್ಟರಿಯಲ್ಲಿ ಕೆಲಸ ಮಾಡ್ತಿದ್ವಿ. ಅಡ್ವಾನ್ಸ್ ದುಡ್ಡು ಅಂತ ತೆಗೆದುಕೊಂಡು ಬಂದಿದ್ದಾನೆ. ಅದನ್ನು ಕೇಳಲಿಕ್ಕೆ ಬಂದರೆ ನಮ್ಮ ಕುತ್ತಿಗೆ ಕೈ ಹಾಕಲು ಬರುತ್ತಿದ್ದಾನೆ. ಎಲ್ಲಿಯ ಧರ್ಮ?
ನೋಡ್ರಿ, ನೀವು ದೇವ್ರು ಬಂದಂಗೆ ಬಂದ್ರಿ. ನೀವು ಬರ್ದಿದ್ರ ನಮ್ಮ ಹೆಂಡತಿ ಮಕ್ಕಳ ಇವ್ರ ಹೆಸರು ಮ್ಯಾಗ ನೋಡ್ರಿ.
ಗೋವಿಂದ, ಚೆನ್ನಾಗಿ ಮಾತಾಡು.
ಚೆನ್ನಾಗಿ ಮಾತಾಡಬೇಕಾದವನು ನೀನು, ಕೈಗೆ ಬೇಡಿ ಹಾಕಬೇಕಾದವನು ನೀನು. P C, arrest him.
Yes sir.
ಇದೇನು ಸಾಹೇಬ್ರೆ, ನನ್ನ ಮಗ ಯಾವ ತಪ್ಪು ಮಾಡಿದಾನೆಂದು ಅವನು ಕೈಗಳಿಗೆ ಬೇಡಿ ಹಾಕುತ್ತಿದ್ದೀರಿ?
ಸಾಹೇಬ್ರೆ, ನಮ್ಮಣ್ಣ ಯಾವ ತಪ್ಪನ್ನು ಮಾಡಿಲ್ಲ. ದಯವಿಟ್ಟು ಬಿಟ್ಟು ಬಿಡಿ ನಮ್ಮ ಅಣ್ಣನನ್ನು.
ಏ ಹುಡುಗಿ, ಹೆಣ್ಣಾದೆ ನಿನಗೆ ಬೇಕು, ಸುಮ್ಮನೆ ನಿಂತ್ಕೋ. ಸಾಹೇಬ್ರಿ, ಇವ್ರೇ ಆಧಾರ ನೋಡ್ರಿ. ಇವನು ಇವರ ಮಗ, ಇವಳು ಇವನ ತಂಗಿ, ಇವರೇ ಆಧಾರ ನೋಡ್ರಿ. ಗಲಾಗಲಿತೇರು.
ಪ್ರಕಾಶ್, ನನ್ನ ಕಣ್ಣೆದುರಿಗೆ ನನ್ನ ತಂದೆ ತಂಗಿ ಅವಾಚ್ಯ ಶಬ್ದಗಳು ಮಾತಾಡ್ತೀಯೋ ಮಗನ? ನಿನ್ನನ್ನು ಬಿಡುದಿಲ್ಲ ಮಗನ, ನಿನ್ನ ಬಿಡುದಿಲ್ಲ.
ನೋಡ್ರಿ ಸಾಹೇಬ್ರೆ, ನಿಮ್ಮ ಕಣ್ಣೆದುರಿಗೆ ಯಾವ ರೀತಿ ಮಾತನಾಡುತ್ತಿದ್ದಾನಂತೆ. ಒದ್ದು ಒಳ್ಕೊಂಡು ಹೋಗ್ರಿ ಅವನ.
ಸಾಹೇಬ್ರೆ, ನನ್ನ ಮಗ ಯಾವ ತಪ್ಪು ಮಾಡಿಲ್ಲ ರೀ. ನಿಮ್ಮ ಕಾಲಿಗೆ ಬೀಳುತ್ತೇನೆ, ನನ್ನ ಮಗನನ್ನು ಬಿಟ್ಟು ಬಿಡ್ರಿ.
ಶಿವಪ್ಪ, ಹಾಗೆ ಬಿಡಲಿಕ್ಕಾಗುದಿಲ್ಲ, ಕಾನೂನು ಪ್ರಕಾರ ಅರೆಸ್ಟ್ ಮಾಡ್ಲೇಬೇಕಾಗುತ್ತೆ.
ಸಾಹೇಬ್ರೆ, ಇದೇನ ನಿಮ್ಮ ಕೊನೆಯ ನಿರ್ಧಾರವೇ? ಸಾಹೇಬ್ರೆ, ನಡು ರಸ್ತೆಯಲ್ಲಿ ಒಂದು ಹೆಣ್ಣಿನ ಮಾನ ಪ್ರಾಣ ಹೋದಾಗ ಎಲ್ಲಿ ತೂಯಿ ನಿಮ್ಮ ಕಾನೂನು? ಖೋಟ ನೋಟು ಚಲಾಯಿಸಿ ನಾವೇ ಶ್ರೀಮಂತರು ಎಂದು ಎದೆ ಉಬ್ಬಿಸಿ ಮೆರೆಯವರು ನೋಡಿದೆ, ಹಾಗೆ ಬಿಟ್ಟಿದೆಯಲ್ಲ, ಇದೇನಾ ನಿಮ್ಮ ಕಾನೂನು? ಏನು ಅರಿಯದೆ ಈ ನನ್ನ ಮಗನನ್ನು ಎಳೆದುಕೊಂಡು ಒಯ್ತಿದ್ದೀರಲ್ಲ, ಇದು ಎಲ್ಲಿಂದ ಬಂತು ಈ ನಿಮ್ಮ ಕಾನೂನು?
ಏ ಮುದ್ಕ, ಬಾಯಿ ಬಿಗಿಡ್ದು ಮಾತನಾಡು.
ಸಾಹೇಬ್ರೆ, ನಮ್ಮ ಹೊಟ್ಟೆಗೆ ಹಿಡಿ ಅನ್ನ ಹಾಕುವನೇ ನಮ್ಮಣ್ಣ, ಅವನೇ ನಮ್ಮೆಲ್ಲರ ಜೀವ. ಈಗ ಅವನನ್ನು ಎಳೆದುಕೊಂಡು ಹೋದ್ರೆ ಈ ರಾಕ್ಷಸರು ಯಾವ ಸಮಯದಲ್ಲಿ ಏನು ಮಾಡ್ತಾರೆ ಹೇಳೋದಕ್ಕೆ ಬರುವುದಿಲ್ಲ. ದಯವಿಟ್ಟು ನಿಮ್ಮ ಕೈ ಮುಗಿದು ಬೇಡ್ಕೊಳ್ತೀನಿ, ನಮ್ಮ ಅಣ್ಣನನ್ನು ಬಿಟ್ಟು ಬಿಡಿ.
ತಂಗಿ, ನಿನ್ನನ್ನ ಜೈಲಿಗೆ ಹೋಗುತ್ತಿದ್ದಾನೆ ದುಃಖಿಸಿ ಕಂಬನಿ ಮೇಡುಕೋದಿರಮ್ಮ. ನಿನ್ನಣ್ಣನ ಬಾಹುಬಲದಲ್ಲಿ ಜೀವಶಕ್ತಿ ಇರುವವರೆಗೂ ನನ್ನ ಮನೆತನದ ಮೇಲೆ ಕಣ್ಣು ಹಾಕಲು ಬ್ರಹ್ಮನಿಂದಲೂ ಸಾಧ್ಯವಿಲ್ಲ. ಹಾಗೊಂದು ವೇಳೆ ಇವರಿಂದ ಏನಾದರೂ ಅವಘಡ ಸಂಭವಿಸಿದ್ದಾದಲ್ಲಿ ಇವರು ಇವರ ತಾಯಿಯ ಗರ್ಭದಲ್ಲಿ ಅಡಿಕೊಂಡಿದ್ದರು ಸರಿ, ಆ ತಾಯಿಯ ಭೂಗರ್ಭವನ್ನೇ ಒಡೆದು ಅವರ ರಕ್ತದಿಂದ ನಿನ್ನ ಅಡಿಗೆ ರಕ್ತ ಲೇಪನ ಮಾಡ್ತಾ ಇದ್ರೆ ನಾನು ನಿನ್ನನ್ನ ಕುಬೇರನ ರಕ್ತ ಶಿವಪ್ಪನ ರಕ್ತಕ್ಕೆ ಹುಟ್ಟಿಲ್ಲ ಅಂತ ತಿಳಿದುಕೋ ಅಮ್ಮ.
ಏ ನಡಿಪ, ಇದು ಎಷ್ಟು ಮಾತಾಡಕತ್ತಿ ನಡಿ.
ನ್ಯಾಯ ಎಲ್ಲಿದೆ? ನ್ಯಾಯ ಎಲ್ಲಿದೆ? ಎಲ್ಲಿದೆಯೋ ನ್ಯಾಯ? ಅಲ್ಲ, ಎಲ್ಲಿದೆಯೋ ನ್ಯಾಯ? ಬಡವನ ನ್ಯಾಯ ಕೇಳುವುದೇ ಅನ್ಯಾಯ. ನ್ಯಾಯ ಎಲ್ಲಿದೆ? ನ್ಯಾಯ ಎಲ್ಲಿದೆ? ಒಬ್ಬರನ್ನೊಬ್ಬರು ದೋಚಿದರೇನು, ಸುಲಿಗೆ ಬದುಕಿದರೇನು? ಒಬ್ಬರನ್ನೊಬ್ಬರು ದೋಚಿದರೇನು, ಸುಲಿಗೆ ಮಾಡಿ ಬದುಕಿದರೇನು? ಕೊಲೆಯನ್ನೇ ಮಾಡಿದರೇನು, ಅನ್ಯಾಯ ಮಾಡಿದರೇನು? ಹಾಯಾಗಿ ಬಾಳೋಕೆ ದಾರಿ ಉಂಟು. ಸಾಕ್ಷಿಯು ದೊರಕದೆ ಸಾಕ್ಷ್ಯವು ತೋರದೆ ಕೊಲ್ಲುವ ತೊರೆದರೆ ಸತ್ಯ ಅಳುದೆ. ನ್ಯಾಯ ಎಲ್ಲಿದೆ?
ನ್ಯಾಯ ಎಲ್ಲಿದೆ? ಎಲ್ಲಿದೆಯೋ ನ್ಯಾಯ ಅರುಣ, ಎಲ್ಲಿದೆಯೋ ನ್ಯಾಯ? ಬಡವನ ನ್ಯಾಯ ಕೇಳುವುದೇ ಅನ್ಯಾಯ, ಬಡವನ ನ್ಯಾಯ ಕೇಳುವುದೇ ಅನ್ಯಾಯ.
ಶಿವಪ್ಪ, ಹೇಗಾಯ್ತು ನಿನ್ನ ಮಗನ ಜೀವನ? ಏಕೆ ಹತ್ತು ಹತ್ತು ಸಣ್ಣಾಗುತ್ತೀರಿ ತಂದೆ ಮಗಳು? ಈಗ ಒಳ್ಳೆಯ ಮಾತಿನಿಂದ ನನ್ನ ಸಾಲವನ್ನು ತೀರಿಸಿಯೋ, ಇಲ್ಲ ಈ ಮನೆ ಬರೆದು ಕೊಡುವೆಯೋ?
ಸಾಹೇಬ್ರೆ, ಮಗನ ದುಃಖದಲ್ಲಿ ಬರೀ ಏಟು ಹಾಕಬೇಡಿ ಸಾವುಕಾರ್ರೆ, ಬರೀ ಏಟು ಹಾಕಬೇಡಿ. ನಾನು ಸಾಲಗಾರನ ಮಗನಾಗಿ ಸಾಯುವುದಿಲ್ಲ ಶ್ರೀಮಂತ್ರೆ, ಸಾಯುವುದಿಲ್ಲ. ನನಗೆ ಸ್ವಲ್ಪ ಕಾಲಾವಕಾಶ ಕೊಡ್ರಿ. ನಿಮ್ಮ ಹಣವನ್ನು ನಾನು ಹೇಗಾದ್ರೂ ಮಾಡಿ ಮುಟ್ಟಿಸುತ್ತೇನೆ ಸಾವುಕಾರ್ರೆ, ಮುಟ್ಟಿಸುತ್ತೇನೆ.
ಅದು ಎಂದಿಗೂ ಸಾಧ್ಯವಿಲ್ಲ. ಈಗ ಸದ್ಯ ಮನೆ ಖಾಲಿ ಮಾಡಬೇಕು, ಇಲ್ಲ ನಿನ್ನ ಮಗನ ಸ್ಥಿತಿ ನಿನಗೆ ಬರಬೇಕಾಗುತ್ತದೆ. ಹುಷಾರ್. ಅವಾಗ ನಿನ್ನ ಮಗಳು ನಿನ್ನ ಕೈಯಾರಲೆ ಬೀದಿ ಬೀದಿಯೇ ಅಲಿಯುವಂತೆ ಆಗುತ್ತಾಳೆ. ಸ್ವಲ್ಪ ಯೋಚನೆ ಮಾಡು.
ಅಪ್ಪ, ಏಕೆ ಇವರಿಂದ ಇಂಥ ಬಿರುನುಡಿಗಳನ್ನು ಮಾತನಾಡಿಸಿ ನನ್ನ ಕರಳನ್ನು ಕತ್ತರಿಸ್ತಾ ಇದೀಯಾ? ಮಹಾಭಾರತದಲ್ಲಿ ರಾಮ ಲಕ್ಷ್ಮಣ ವನವಾಸ ಅನುಭವಿಸಲಿಲ್ಲವೇ? ಅದರಂತೆ ದ್ವಾಪರ ಯುಗದಲ್ಲಿ ಕೌರವರು ಮನೆ ಬಿಟ್ಟು ವನವಾಸ ಅನುಭವಿಸಲಿಲ್ವೇ? ಅದರಂತೆ ನಮಗೆ ಈ ಸ್ಥಿತಿ ಬಂದಿದೆ. ಹುಟ್ಟಿಸಿದ ದೇವರು ಹುಲ್ಲೆ ಮೇಯಿಸುವುದಿಲ್ಲ. ಬೇಗನೆ ಬರೆದು ಕೊಡಪ್ಪ ಈ ಧನ ಪಿಶಾಚಗಳಿಗೆ ಈ ಮನೆಯನ್ನು.
ಆಯ್ತಮ್ಮ ಮಗಳೇ, ತೆಗೆದುಕೊಳ್ಳಿ ಸಹಿಯನ್ನು. ಅಮ್ಮ ತಾಯಿ, ಬಿಸಿಲಿಗೆ ತಾಪವಾಗಿ ಬಂದ ಈ ನಿನ್ನ ಮಕ್ಕಳನ್ನು ರಕ್ಷಿಸಿ ನೆರಳು ಕೊಟ್ಟು ಇಂದು ಕೈ ಬಿಟ್ಟು ಕಳಿಸುತ್ತಿರುವೆಯಾ ತಾಯಿ. ಗುಡುಗು ಸಿಡಿಲು ಮಳೆ ಚಳಿ ಎನ್ನದೆ ಇಂದು ಹೊರಗಾಕಿ ಕೇಕೆ ಹಾಕಿ ನಗುವಂತೆ ಮಾಡಿರುವೆಯಾ ತಾಯಿ. ಯಾಕೆ ಈ ಬಡವನ ಜೀವನ ನಿನಗೆ ಸರಿ ಕಾಣಲಿಲ್ಲವೇ? ಯಾವುದು ಯಾವುದು ಸತ್ಯ, ಯಾವುದು ಅಸತ್ಯ ತೂಗು ನೋಡುವ ಶಕ್ತಿ ನಿನ್ನಲ್ಲಿದ್ದರೆ ಇಂದು ಈ ಮಗನನ್ನು ಕರೆತಂದು ಮಲೆಯನ್ನು ಕೊಡುತ್ತೀಯ, ಇಲ್ಲವಾದ್ರೆ ಅಲ್ಲಿ ಅಡವಿಯಲ್ಲಿ ಬಿದ್ದು ಸಾಯಿಯಂತೆ ಮಾಡುತ್ತೀಯ ಅಮ್ಮ, ಮಾಡುತ್ತೀಯ ಅಮ್ಮ ತಾಯಿ. ಹೋಗಿ ಬರುವೆ ತಾಯಿ, ನಿನಗೆ ಕೊನೆಯ ನಮಸ್ಕಾರ.
ಪ್ರಕಾಶ್, ಮುಗೀತಲ್ಲ ನಮ್ಮ ಕೆಲಸ. ನಿಮ್ಮ ತಂಗಿ ಇದ್ರ ಬಗ್ಗೆ ಏನಾದರೂ ಚಿಂತೆ ತಲೆ ಕೆಡಿಸಿಕೊಡ್ತಿದ್ದಾಳೆ. ನಡೆ ಹೋಗೋಣ ಮೊದಲು.
ಅದೆಲ್ಲ ನನಗೆ ಚೆನ್ನಾಗಿ ಗೊತ್ತು. ನಡೆ ನಾಗೇಂದ್ರ, ಹೋಗೋಣ.
ನೀನೆಲ್ಲಿ ನಡೆವೆ ದೂರ, ಎಲ್ಲೆಲ್ಲಿ ಶೋಕವೇ, ಈ ಲೋಕವೆಲ್ಲ ಘೋರ, ಎಲ್ಲೆಲ್ಲಿ ಶೋಕವೇ, ನೀನೆಲ್ಲಿ ನಡೆವೆ ದೂರ, ಎಲ್ಲೆಲ್ಲಿ ಲೋಕವೇ, ಈ ಲೋಕವೆಲ್ಲ ಶೋಕ, ಎಲ್ಲೆಲ್ಲಿ ಶೋಕವೇ, ನೀನೆಲ್ಲಿ ನಡೆವೆ ದೂರ.